Hi hello friends, welcome back my channel. So ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಗೌರಿ ಹಬ್ಬಕ್ಕೆ ಇವಾಗ ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಅಪ್ಪಟ ಕೈಮಗ್ಗದ ಸ್ಯಾರಿ ಹಾಗೆ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಕಲೆಕ್ಷನ್ಗಳನ್ನ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಸೊ ನೀವು ಚಿಕ್ಕಪೇಟೆಯಲ್ಲಿ ಎಲ್ಲಾದ್ರೂ ಹೋಗಿ ನೋಡಿ, ಈ ಒಂದು ಪ್ರೈಸ್ ನಲ್ಲಿ ನಿಮ್ಗೆ ಎಲ್ಲೂ ಕೂಡ ಸಿಗೋದಿಲ್ಲ. ಅಂತ ಒಳ್ಳೊಳ್ಳೆ ಕಲೆಕ್ಷನ್ಗಳು ಅಂತ ಅಫೋರ್ಡಬಲ್ ಪ್ರೈಸ್ ನಲ್ಲಿ, ರೀಸನಬಲ್ ಪ್ರೈಸ್ ನಲ್ಲಿ ನಿಮ್ಗೆ ಬೇಕು ಅಂದ್ರೆ ಡೆಫಿನೆಟ್ಲಿ ಕಂಚಿಕೋ ಶ್ರೀ ಧನಲಕ್ಷ್ಮಿ ಸಿಲ್ಕ್ ಅಂಡ್ ಸ್ಯಾರೀಸ್ ಕಲೆಕ್ಷನ್ಗಳನ್ನ ನೀವು ಈ ಒಂದು ಶಾಪ್ ನಲ್ಲಿ ನೋಡಿ. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಗಳು, ಫ್ರೆಶ್ ಕಲೆಕ್ಷನ್ಗಳು ಬಂದಿದೆ. ಹಾಗಾಗಿ ನಾನು ನಿಮ್ಗೆ ಇವತ್ತು ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ಈ ಒಂದು ಕಲೆಕ್ಷನ್ ನಿಮ್ಗೆ ಇಷ್ಟ ಆಗುತ್ತೆ. ಹಾಗೆ ಈ ಒಂದು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ನಿಮಗೆ ಬೇಕಾಗಿರುವಂತಹ ಪ್ರೈಸ್ ನಲ್ಲಿ ಇವ್ರು ನಿಮ್ಗೆ ಕೊಡ್ತಾ ಇದ್ದಾರೆ. ಇನ್ನು ಈ ಒಂದು ಹಬ್ಬಕ್ಕೆ ಏನ್ ಬಂದಿರುವಂತಹ ಕಲೆಕ್ಷನ್ ಗಳನ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ನಿಮ್ಗೆ ಲೊಕೇಶನ್ ಕೂಡ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅಂದ್ರೆ ಚಿಕ್ಪೇಟ್ ಅವೆನ್ಯೂ ರೋಡ್ ಅಲ್ಲಿ ಬಾಲಾಜಿ ಟೆಂಪಲ್ ಎಲ್ಲರಿಗೂ ಕೂಡ ಗೊತ್ತಿರುವಂತದ್ದು. ಆ ಟೆಂಪಲ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ದೇವಡ ಜ್ಯುವೆಲರ್ಸ್ ಅಂತ ನೀವು ನೋಡ್ತಾ ಇರಬಹುದು. ಈ ಒಂದು ದೇವಡ ಜ್ಯುವೆಲರ್ಸ್ ಪಕ್ಕದಲ್ಲಿ ಬರುವಂತ ಒಂದು ಲೇನು, ಈ ಒಂದು ಲೇನ್ ನಲ್ಲಿ ನೀವು ಫುಲ್ ಸ್ಟ್ರೈಟ್ ಬಂದು ಫಸ್ಟ್ ಸಡನ್ ರೈಟ್ ನೀವು ತಗೊಳ್ಬೇಕಾಗತ್ತೆ. ಸೊ ಎಲ್ಲೂ ಕೂಡ ಮಿಸ್ಗೈಡ್ ಆಗುವಂತ ಅಡ್ರೆಸ್ ನಾನು ನಿಮ್ಗೆ ಹೇಳ್ತಾ ಇಲ್ಲ. ತುಂಬಾ ಈಸಿ ಲೊಕೇಶನ್. ಇಲ್ಲಿ ಬಂದ್ರೆ ನಿಮ್ಗೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ನೀವು ನೋಡಬಹುದು ಮೋಹನ್ ಸಿಂಡಿಕೇಟ್ಸ್ ಅಂತ. ಸೊ ಈ ಮೋಹನ್ ಸಿಂಡಿಕೇಟ್ ಪಕ್ಕದಲ್ಲಿ ಬರುವಂತ ಕಾಂಪ್ಲೆಕ್ಸ್ ಅಲ್ಲಿ ನಿಮ್ಗೆ ಕಂಚಿಕೋ ಶ್ರೀ ಧನಲಕ್ಷ್ಮಿ ಸಿಲ್ಕ್ ಅನ್ನೋ ಒಂದು ಶಾಪ್ ಒಂದು ಬೋರ್ಡ್ ಕಾಣುತ್ತೆ. ಇಲ್ಲಿ ನಿಮ್ಗೆ ಡೆಡ್ ಎಂಡ್ ಅಲ್ಲಿ ಬಂದ್ರೆ ರೈಟ್ ಸೈಡ್ ಅಲ್ಲೇ ಇರುವಂತದ್ದು. ಸೊ ಇಲ್ಲಿ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಗಳಿದೆ. ಸೊ ಬನ್ನಿ ಫ್ರೆಂಡ್ಸ್, ನೋಡೋಣ ಕಲೆಕ್ಷನ್ ಗಳನ್ನ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಹೇಳಿ ಸರ್, ಈ ವರಮಹಾಲಕ್ಷ್ಮಿಗೆ ಆಲ್ರೆಡಿ ನೀವು ತೋರಿಸಿದೀರಾ.
ಮೇಡಮ್, ವರಮಹಾಲಕ್ಷ್ಮಿಗೆ ನಿಮಗೆ ಸಾಫ್ಟ್ ಸಿಲ್ಕ್ ಅಲ್ಲಿ ಎಲ್ಲ ವೆರೈಟೀಸ್ ತೋರಿಸಿದೆ.
ಹಾ.
ಇವಾಗ ಗೌರಿ ಗಣೇಶ ಹಬ್ಬಕ್ಕೆ ಒಳ್ಳೊಳ್ಳೆ ಡಿಸೈನ್ ಕಾಂಬಿನೇಷನ್ಸ್ ಬಂದಿದೆ, ಪ್ಯಾಟ್ರನ್ಸ್.
ಹ್ಮ್ ಹ್ಮ್
ಲಾಸ್ಟ್ ಅಲ್ಲಿ ಏನ್ ನಿಮ್ಗೆ ಎಲ್ಲ ವರಮಹಾಲಕ್ಷ್ಮಿ ತೋರಿಸಿದ್ನು ರಿಪೀಟೆಡ್ ಅದರಲ್ಲೇ ಇರುತ್ತೆ. ಪ್ಲಸ್ ಇದರಲ್ಲಿ ಇವಾಗಿನ ಲೇಟೆಸ್ಟ್ ಇವಾಗ ಬಂದಿರೋ ಡಿಸೈನ್ಸ್ಗಳು ನಾನು ತೋರಿಸ್ತಾ ಇದ್ದೀನಿ.
ಸೊ ಆಫರ್ ಏನಾದ್ರೂ ಸಿಗುತ್ತಾ ನಮ್ಮ ವ್ಯೂವರ್ಸ್ಗೆ? ಏನಾದ್ರು ಆಫರ್ಸ್ ಗಳೇನಾದ್ರು ಸಿಗ್ಬೋದಾ?
ಮೇಡಮ್, ಆಫರ್ ಅಂತ ಹೇಳಿದ್ರೆ ನಮ್ದು ಕಂಪ್ಲೀಟ್ ಹೋಲ್ಸೇಲ್ ಮೇಡಮ್, ರಿಟೇಲ್ ಇಲ್ಲ.
ಹೋಲ್ಸೇಲ್, ಓಕೆ. ಹಾ.
ಇವಾಗ ನೀವು ಯಾವಾಗ ಬಂದು ರೇಟ್ ರೀಸನಬಲ್ ಆಗಿರುತ್ತೆ, ಬನ್ನಿ, ಒಳ್ಳೆ ಪ್ರೈಸ್ಗೆ ಹಾಕೊಡ್ತೀನಿ.
ಹ್ಮ್ ಹ್ಮ್
ನೋಡಿ, ಇದು ಪ್ಯೂರ್ ಹ್ಯಾಂಡ್ಲೂಮ್, ಪ್ಯೂರ್ ಕಂಚಿ, ಅಪ್ಪಟ ಕೈಮಗ್ಗ ರೇಷ್ಮೆ ಸೀರೆ.
ಓಕೆ, ಸೂಪರ್ ಸರ್, ತುಂಬಾ ಚೆನ್ನಾಗಿದೆ.
ಇದೆಲ್ಲ ಬಂದು ನಿಮ್ಗೆ ಪ್ರೈಸಸ್ ಎಲ್ಲ 9500 ಇಂದ ಅಪ್ ಟು 12,500.
ಹ್ಮ್
ಇದ್ರಲ್ಲ ಏನ್ ಅಂತ ಹೇಳಿದ್ರೆ ಎಲ್ಲ ಮಿಕ್ಸ್, ಅಂದ್ರೆ ವಿತ್ ಬಾರ್ಡ್ರು, ವಿತೌಟ್ ಬಾರ್ಡ್ರು ಎಲ್ಲಾ ತರನು ತೋರಿಸ್ತೀನಿ.
ಹ್ಮ್ ಹ್ಮ್
ನೋಡಿ, ಇವಾಗ ಕುಟ್ಟು ಡಿಸೈನ್, ಲೇಟೆಸ್ಟ್ ನ್ಯೂ ಡಿಸೈನ್, ಟ್ರೆಂಡಿ ಆಗಿರೋದು.
ಕುಟ್ಟೂರು. ಹ್ಮ್
ಮೇಲೆ ಕೆಳಗಡೆ ಎರಡು ಒಂದೇ ಈಕ್ವಲ್ ಬಾರ್ಡರ್ ಬರುತ್ತೆ.
ಹ್ಮ್
ಕಾಂಬಿನೇಷನ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ಸ್.
ತುಂಬಾ ಚೆನ್ನಾಗಿದೆ ಸರ್ ಇದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ನೋಡಿ, ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ.
ಹೌದು.
ಇದೆಲ್ಲ ಬಂದು ನಿಮ್ಗೊಂದು 11,500 12,000ವರೆಗೂ ಬರುತ್ತೆ.
ಹ್ಮ್
ಕಲರ್ ಕಾಂಬಿನೇಷನ್ ಅಷ್ಟೇ, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ, ಒಳ್ಳೊಳ್ಳೆ ಡಿಸೈನ್ಸ್ ಇದೆ.
ಓಕೆ. ಹ್ಮ್ ಹ್ಮ್
ಡಿಸೈನ್ಸ್ ಕಲರ್ಸ್ಗಳು ಚೇಂಜ್ ಆಗ್ತಾ ಇರುತ್ತೆ, ಒಂದೇ ತರ ಯಾವ್ದು ಸಿಗಲ್ಲ. ನೋಡಿ, ಪ್ಯಾರೆಟ್ ಗ್ರೀನ್ಗೆ ಮೆರೂನ್ ರೆಡ್ ಕೇಳ್ತಾ ಇದ್ರು, ತುಂಬಾ ಜನ ಕೇಳ್ತಾ ಇದ್ರು.
ಓಕೆ. ಹ್ಮ್
ಇವಾಗ ಹಳೇ ಕಾಲದ ಡಿಸೈನ್ಸ್ಗಳು ತಿರ್ಗಾ ರಿಪೀಟ್ ಆಗಿದೆ.
ಓಕೆ. ಹಾ,
ನೋಡಿ, ಒಂದು ಸಿಲ್ವರ್ ಬಾರ್ಡರ್, ಒಂದು ಗೋಲ್ಡ್ ಬಾರ್ಡರ್ ಬರುತ್ತೆ.
ಸೂಪರ್ ಸರ್,
ಲಕ್ಷದೀಪ ಬುಟ್ಟಾಸ್ ಎಲ್ಲ ನಿಮ್ಗೆ ಲಕ್ಷದೀಪ ಬುಟ್ಟಾದನೆ ಸ್ವಲ್ಪ ಸ್ಯಾರಿ ಪೂರ್ತಿ ಬುಟಾಸ್ ಬರುತ್ತೆ.
ತುಂಬಾ ಗ್ರ್ಯಾಂಡ್ ವರ್ಕ್ ಇದೆ.
ವಿತ್ ಅದೇ ತರನೇ ನಿಮ್ಗೆ ಎಲ್ಲಾ ಹ್ಯಾಂಡ್ಲೂಮ್ ಅಲ್ಲಿ ನಾನು ಇದು ಪ್ರತಿಯೊಂದು ತೋರ್ಸೇ ತೋರಿಸ್ತೀನಿ.
ಹಾ,
ಇದು ಬಂದ್ರೇನೆ ಪ್ಯೂರ್ ಕಂಚಿ ಅಂತ.
ಹೌದು ಹೌದು
ಇದ್ರಲ್ಲೂ ಕೂಡ ನಿಮ್ಗೆ ಪ್ಯೂರ್ ಕಂಚಿನೇ.
ಸರ್.
ಇದು ಪ್ಯೂರ್
ಹ್ಯಾಂಡ್ಲೂಮ್ ಮತ್ತೆ ಪವರ್ ಲೂಮ್ ಎರಡು ಕೂಡ ಇರುತ್ತೆ. ಪ್ರೈಸಸ್ ಏನಾದ್ರು ವೇರಿಯೇಷನ್ ಆಗ್ಬೋದಲ್ವಾ ಸರ್?
ಮೇಡಮ್. ಕ್ವಾಲಿಟಿ ಬಟ್ಟೆ ಎರಡು ಡಿಫ್ರೆನ್ಸ್ ಬರುತ್ತೆ ಮೇಡಮ್.
ಹಾ,
ಈಗ ಪವರ್ ಲೂಮ್ ಅಂದ್ರೆ ಅದು ಬಟ್ಟೆನೇ ಬೇರೆ ಬರುತ್ತೆ, ಹ್ಯಾಂಡ್ಲೂಮ್ ಅಂದ್ರೆ ಹ್ಯಾಂಡ್ಲೂಮ್ ಬಟ್ಟೆನೇ ಬರುತ್ತೆ.
ಹ್ಮ್,
ಪವರ್ ಲೂಮ್ಗೂ ಹ್ಯಾಂಡ್ಲೂಮ್ಗೂ ಹೋಲ್ಸಕ್ ಹೋಗ್ಬೇಡಿ.
ಓಕೆ, ಹಾ, ಓಕೆ, ಹಾ, ಡಿಫ್ರೆನ್ಸ್ ಇದೆ.
ಇವಾಗ ಪವರ್ ಲೂಮ್ ಅಂದ್ರೆ 2,000ಕ್ಕೂ ಸಿಗುತ್ತೆ, 1,500ಕ್ಕೂ ಸಿಗುತ್ತೆ, ಸೇಮ್ ಕಾಪಿನೇ ಸಿಗುತ್ತೆ.
ಓಕೆ, ಹಾ, ಓಕೆ, ಹಾ, ಹಾ,
ನೋಡಕ್ ಒಂದೇ ತರ ಇರುತ್ತೆ, ಬಟ್ಟೆ ವೇರಿಯೇಷನ್ಸ್ ಬರುತ್ತೆ. ಇದೆಲ್ಲ ಕೈ ಮಗ್ಗದ್ದು.
ಓಕೆ ಓಕೆ, ಹಾ,
ಇವಾಗೆಲ್ಲ ಏನಂತ ಹೇಳ್ತೀವಿ ನಾವು ಅಂದ್ರೆ ಬಾರ್ಡ್ರ್ ಒಂದು ನೈಗೆ ಬರುತ್ತೆ, ಪಲ್ಲುನೇ ಒಂದ್ ನೈಗೆ ಬರುತ್ತೆ.
ಹ್ಮ್,
ಹಂಗ್ ಬಂದ್ರೇನೆ ನಿಮ್ಗೆ ಈ ತರ ಜಾಯಿಂಟ್ ಬರೋದು, ಇಲ್ಲ ಅಂದ್ರೆ ಜಾಯಿಂಟ್ ಬರಲ್ಲ.
ಓಕೆ, ಹಾ, ಹ್ಮ್,
ಪವರ್ ಲೂಮ್ ಅಲ್ಲಿ ಹಂಗಲ್ಲ, ಒಂದ್ಸತಿ ಮಿಷಿನ್ ಆನ್ ಮಾಡ್ಬಿಟ್ಟ ಅಂದ್ರೆ ಅದ್ರ ಪಾಡ್ಗೆ ಅದು ಓಡ್ತಾನೆ ಇರುತ್ತೆ.
ಹಾ, ಓಕೆ, ಹಾ, ಹ್ಮ್
ಇದೆಲ್ಲ ಕೈಯಲ್ಲಿ ನೈಗೆ ಮಾಡಿರೋದು. ಇದ್ರಿಂದ ಇದು ಕೂಲಿಗಳು ಜಾಸ್ತಿ ಬರುತ್ತೆ.
ಹ್ಮ್, ಸರಿ,
ಈ ಜನರೇಷನ್ ನೀವು ಹ್ಯಾಂಡ್ಲೂಮ್ ನೋಡ್ಬೋದು, ನೆಕ್ಸ್ಟ್ ಜನರೇಷನ್ ಹ್ಯಾಂಡ್ಲೂಮ್ ಇರಲ್ಲ. ಎಲ್ಲ ಪವರ್ ಲೂಮ್.
ಓಕೆ, ಹಾ,
ಯಾವಾಗ ಬೇಕಾದ್ರೆ ಎಲ್ಲಾರು ಪವರ್ ಲೂಮೆ ಪವರ್ ಲೂಮೆ ಅಂತಾರೆ, ಹ್ಯಾಂಡ್ಲೂಮ್ ಅನ್ನಲ್ಲ.
ಹಾ, ಓಕೆ
ಅವಾಗ ಹ್ಯಾಂಡ್ಲೂಮ್ ತಗೊಬೇಕು ಅಂತ ಹೇಳಿದ್ರೆ ಇವಾಗ ಎಷ್ಟು ಅದು 11-12 ಸಾವಿರ ಇದ್ರೆ ನೆಕ್ಸ್ಟ್ ಜನರೇಷನ್ಗೆ ಒಂದ್ 25-30 ಸಾವಿರ ಆಗುತ್ತೆ.
ಓಕೆ, ಹಾ, ಡಬಲ್ ಆಗುತ್ತೆ.
1:10, 1:2, 1:3 ಆಗುತ್ತೆ. ಹೌದು, ಇವಾಗ ಏನಂತ ಈ ಜನರೇಷನ್ ಇರೋದು ಹ್ಯಾಂಡ್ಲೂಮು. ಹ್ಯಾಂಡ್ಲೂಮು ತುಂಬಾ ಕಮ್ಮಿ ಆಗಿದೆ.
ಹ್ಮ್
ಅದ್ರಲ್ಲೂ ನಿಮ್ಗೆ ಪ್ಯೂರ್ ಕಂಚಿಯಲ್ಲಿ ಇದು ನೋಡಿ.
ಹ್ಮ್
ಇದ್ರಲ್ಲೇ ನಿಮ್ ಕಲರ್ ಕಾಂಬಿನೇಷನ್ಸ್ ಬೇಕು ಅಂದ್ರೆ ಕಲರ್ಸ್ ಇರುತ್ತೆ ನೋಡಿ. ನಿಮ್ ಇವಾಗ ಫ್ರೆಶ್ ಸ್ಟಾಕ್ ನಿಮ್ ಮುಂದೆನೆ ದಾರ ಬಿಸ್ತಾ ಇದೀನಿ ನೋಡಿ.
ಹ್ಮ್, ಓಕೆ, ಸೂಪರ್, ತುಂಬಾ ಚೆನ್ನಾಗಿದೆ ಸರ್ ಇದು.
ಇದು ಚೆಕ್ಸ್ ವೆರೈಟಿ ಬರುತ್ತೆ ನೋಡಿ. Colour combination light sky ಬ್ಲೂಗೆ ಲೈಟ್ ಬ್ಲೂ ಕಾಂಬಿನೇಷನ್.
colour combination ತುಂಬಾನೇ ಚೆನ್ನಾಗಿದೆ. ಹಾ,
ಕಲರ್ಸ್ ಬೇಕು ಅಂದ್ರೆ ಕಲರ್ಸ್ ಅದರಲ್ಲೂ ಸಿಗುತ್ತೆ ನೋಡಿ.
ಓಕೆ,
ಸೇಮ್ ಕಲರ್ ಕಾಂಬಿನೇಷನ್ಸ್ ಅಲ್ಲಿ
ಸ್ವಲ್ಪ ಇದು ಲೈಟ್ ಇದೆ.
ಇದು ಲೈಟ್ ಬರುತ್ತೆ, ಇದು ಚೆಕ್ಸ್ ಬರಲ್ಲ, ಮೋಟಿವ್ಸ್ ಬುಟಾಸ್ ಬರುತ್ತೆ ನೋಡಿ.
ಹೌದು,
ಇದು ಲ್ಯಾವೆಂಡರ್ ಬ್ಲೌಸ್ ಕೊಟ್ಟಿದೀವಿ.
ಓಕೆ, ಹಾ, ಹ್ಮ್, ಸೂಪರ್, ತುಂಬಾ ಚೆನ್ನಾಗಿದೆ.
ಈ ತರ ಎಲ್ಲ ಡಿಸೈನರ್ ಕಾನ್ಸೆಪ್ಟ್. ನೀವು ಡೈರೆಕ್ಟ್ ಆಗಿ ಶಾಪ್ ಬಂದು ವಿಸಿಟ್ ಮಾಡಿ. ಲಾಟ್ ಆಫ್ ಕಲರ್ಸ್ ಬರುತ್ತೆ, ಲಾಟ್ ಆಫ್ ಡಿಸೈನ್ಸ್ ಇದೆ ನೋಡಿ.
ಹ್ಮ್
ವಿತೌಟ್ ಬಾರ್ಡರ್ ಅಲ್ಲಿ ಇವಾಗಿನ latest new designers sarees observe ಮಾಡ್ತಾ ಇರ್ಬೋದು.
ಹ್ಮ್, ಹೌದು, ಹಾ, ಹ್ಮ್,
ಒಂದು ಥ್ರೆಡ್ ವರ್ಕ್ ಬರುತ್ತೆ, ಒಂದು ಗೋಲ್ಡ್ ಜರಿ ಬರುತ್ತೆ, ಸಿಲ್ವರ್ ಜರಿ ಬರುತ್ತೆ, ಒಂದು ಗೋಲ್ಡ್ ಜರಿ ಬರುತ್ತೆ.
ಹೌದು, ಹ್ಮ್ ಹ್ಮ್, ಹೌದು ಸರ್.
ಮೂರ್ ಜರಿನೂ ಮಿಕ್ಸ್ ಆಗಿದೆ, ಪ್ಲಸ್ ಮೀನಾ ವರ್ಕ್ ಇದೆ. ನೋಡ್ತಾ ಇರ್ಬೋದಲ್ಲ, ಕಲರ್ ಕಾಂಬಿನೇಷನ್ ಅಲ್ಲಿ ಡಿಫ್ರೆಂಟ್ ಇದೆಲ್ಲ ಡಿಸೈನರ್ ಕಾನ್ಸೆಪ್ಟ್ ನೋಡಿ.
ಹ್ಮ್
ಅದ್ರಲ್ಲೇ ನಿಮ್ಗೆ ವಿತ್ ಬಾರ್ಡರ್ ಅಲ್ಲಿ ಒಂದು ಸಿಲ್ವರ್ ಜರಿ, ಒಂದು ಗೋಲ್ಡ್ ಜರಿ ನೋಡಿ.
ಹ್ಮ್,
ಕಲರ್ ಕಾಂಬಿನೇಷನ್ ಕನಕಾಂಬ್ರ ಕಲರ್ಗೆ
ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್. ಅದ್ರಲ್ಲೇ ಮೆರೂನ್ ಹೋಗ್ತೀರಾ ತಗೊಳ್ಳಿ ಮೆರೂನ್.
ಹ್ಮ್ ಹ್ಮ್,
ಇದೆಲ್ಲ ಇವಾಗಿನ ಲೇಟೆಸ್ಟ್ ಅಪ್ಕಮಿಂಗ್ ಡಿಸೈನ್ಸ್ ಇದೆಲ್ಲ ನೋಡಿ.
ಓಕೆ, ಹಾ, ನೈಸ್.
ಫುಲ್ ಗ್ರ್ಯಾಂಡ್ ಆಗಿರುತ್ತೆ. ಇದೆಲ್ಲ ಬಂದು ನಿಮ್ಗೆ ಅರೌಂಡ್ 11,000 to 12,000 ವರೆಗೂ ಬರುತ್ತೆ.
11,000 to 12,000 round.
ಹೌದು ನೋಡಿ, ಅದರಲ್ಲೇ ನಿಮ್ಗೆ ಬಾಟಲ್ ಗ್ರೀನ್ ತುಂಬಾ ಜನ ಕೇಳ್ತಾ ಇದ್ದಾರೆ.
Hmm, bottle green. ಹೌದು ಸರ್, ಇದು ತುಂಬಾ ಕಾಂಬಿನೇಷನ್ ಇದು.
ಬಾಟಲ್ ಗ್ರೀನ್ ಗೆ ಮೆರೂನ್ ಬೇಕು ಇಲ್ಲ ರೆಡ್ ಬೇಕು ಅಂದ್ರಲ್ಲ ನೋಡಿ.
ಹೌದು, ಎವರ್ ಗ್ರೀನ್ ಕಾಂಬಿನೇಷನ್ ಇದು.
ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡೋದು, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ, ಒಳ್ಳೊಳ್ಳೆ ಡಿಸೈನ್ ಇದೆ
ಸಖತ್ತಾಗಿದೆ ಸರ್. ಹ್ಮ್,
ನೋಡಿ, ಅದ್ರಲ್ಲೇ ನಿಮ್ಗೆ ಹನಿ ಕಲರ್, ಹನಿ ಕಲರ್ಗೆ ಎಲ್ಲರೂ ಥಿಂಕ್ ಮಾಡೋದು ಬ್ಲ್ಯಾಕ್ ಬ್ಲ್ಯಾಕ್ ಅಂತ, Chocolate brown colour.
ಹನಿ ಕಲರ್. ಹಾ. ಹ್ಮ್. Chocolate brown. Okay. So ಈಗೆಲ್ಲ ಹಬ್ಬಕ್ಕೆ ಏನಂದ್ರೆ ಬ್ಲಾಕ್ ಅಂದ್ರೆ ಸ್ವಲ್ಪ ಯೋಚನೆ ಮಾಡ್ತಾರೆ.
ಬ್ಲ್ಯಾಕ್ ಬರಲ್ಲ ಮೇಡಮ್, ನಾವೇ ಜಾಸ್ತಿ ಬ್ಲ್ಯಾಕ್ ಮಾಡ್ಸಕ್ ಹೋಗಲ್ಲ.
ಓಕೆ.
ಏನ್ ದಿಕ್ ಮಾಡ್ಸಲ್ಲ ಅಂತ ಹೇಳಿದ್ರೆ ಹಬ್ಬಕ್ಕೆ ಯಾರು ಉಡ್ಸಲ್ಲ, ಆದ್ರಿಂದ ಚಾಕ್ಲೇಟ್ ಬ್ರೌನ್.
ಹಾ. ಹ್ಮ್. ಹೌದು.
ನೋಡಿ, ಲಕ್ಷ ದೀಪ ಬುಟ್ಟದಲ್ಲಿ equal border, colour combination, rare colour combination, single piece ಇರೋದು, ನೋ ಕಲರ್ ನೋ ಡಿಸೈನ್.
ಹ್ಮ್ hmm hmm. super, ತುಂಬಾ ಚೆನ್ನಾಗಿದೆ.
14,500 ಬರುತ್ತೆ ನೋಡಿ.
14,500. ಓಕೆ.
ಅದರಲ್ಲೇ ಇದೊಂದು ಡಿಸೈನ್, ಲ್ಯಾವೆಂಡರ್ಗೆ
ಹ್ಮ್
ಲೈಟ್ ಬ್ಲೂ ಕಾಂಬಿನೇಷನ್.
ಹ್ಮ್. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸರ್ ಇದು. ಡಾರ್ಕ್ ಗೆ ಲೈಟ್ ಕಾಂಬಿನೇಷನ್.
ಎಲ್ಲ ಏನ್ ಗೊತ್ತಾ, ಒಂದೊಂದು ಡಿಸೈನ್ ಒಂದೊಂದ್ ತರ ಬರುತ್ತೆ, ಒಂದೇ ತರ ರೆಗ್ಯುಲರ್ ಸ್ಯಾರೀಸ್ ಬರಲ್ಲ ನಮ್ಮಲ್ಲಿ.
ಹೌದು. ಹ್ಮ್.
ಒಂದ್ ಸೀರೆ ಇದ್ದಂಗೆ ಇನ್ನೊಂದ್ ಸೀರೆ ಬರಲ್ಲ. ಇವಾಗ ಏನ್ ಮಾಡ್ತಾರೆ ಅಂದ್ರೆ ಇದೇ ಸೀರೆ ನೋಡಿರ್ತಾರೆ, ಆಫ್ಟರ್ ಒಂದು 6 ಮಂತ್ಸ್ 7 ಮಂತ್ಸ್ ಆದ್ಮೇಲೆ ನೀವು ನಿಮ್ದು ಚಾನಲ್ ನೋಡಿರ್ತಾರೆ, ಸರ್ ಇದೇ ಬೇಕು ಅಂತಾರೆ, ಇರಲ್ಲ ಪೀಸು.
ಹೌದು ಹೌದು. ಹಾ. ಹೌದು. ಹ್ಮ್
ಆತರ ನೋಡಿ, ಇದು ಅಷ್ಟೇ ಡಿಸೈನರ್ ಕಾನ್ಸೆಪ್ಟ್.
ಹ್ಮ್.
ಗ್ರೇಗೆ ಮೆರೂನ್ ಕಾಂಬಿನೇಷನ್.
ಹಾ
ಇದೆಲ್ಲ ಬಂದು ನಿಮ್ಗೆ ಮೀನಾ ಬುಟ್ಟ ಅಂತೀವಿ.
ಹಾ.
ಏನ್ ಮೀನಾ ಬುಟ್ಟ ಅಂದ್ರೆ ಫುಲ್ ಥ್ರೆಡ್ ವರ್ಕ್ ಬರುತ್ತೆ, ಜರಿ ವರ್ಕು ಜಾಸ್ತಿ ಕೊಟ್ಟಿರಲ್ಲ, ಆದ್ರಿಂದ ಮೀನಾ ಬುಟ್ಟು ಇದೆಲ್ಲ ಕೂಲಿಗಳು ಜಾಸ್ತಿ ಬರುತ್ತೆ.
ಹ್ಮ್. ಓಕೆ ಓಕೆ. ಹಾ.
ನಮ್ಗೇನ್ ಕೂಲಿ ರೇಟ್ ಬಂದ್ರೆ ಸಾಕು ಮೇಡಮ್, ಸೀರೆ ಕೊಟ್ಬಿಡ್ತೀವಿ, ನಮ್ಗೇನ್ ಲಾಭ ಏನ್ ಅವಶ್ಯಕತೆ ಇಲ್ಲ.
ಓಕೆ. ಹಾ
ಇದೆಲ್ಲ ಏನಂದ್ರೆ ಹೋಲ್ಸೇಲ್ ರೇಟ್ ಇಂದ ನಿಮ್ಗೆ ಹೋಲ್ಸೇಲ್ ರೇಟ್ ಹೇಳಿರೋದು. ಹೇಳಿದ್ನಲ್ಲ, 9500 ಇಂದ 14,500 ವರೆಗೂ ಇವಾಗ ತೋರಿಸ್ತಾ ಇರೋದು.
ಹಾ.
ಏನಕ್ಕಪ್ಪ ಹಿಂಗ್ ಹೇಳ್ತಾವ್ರ ಅಂತ ಹೇಳಿದ್ರೆ, ಇದೆಲ್ಲ ಇವಾಗ ಬಂದಿರೋ ನ್ಯೂ ಸ್ಟಾಕ್ ಮಾತ್ರ ತೋರಿಸ್ತಾ ಇರೋದು.
ಫ್ರೆಶ್ ಫ್ರೆಶ್ ಸ್ಟಾಕ್. ಹಾ.
ಓಲ್ಡ್ ಸ್ಟಾಕ್ ಬೇಕು, ಅದ್ರಲ್ಲೇ ಕಲರ್ಸ್ಗಳು ಬೇಕು ಅಂತ ಹೇಳಿದ್ರೆ ಕಲರ್ಸು ಇದೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್. ಓಕೆ.
ಏನಂದ್ರೆ ಸಿಂಗಲ್ ಸಿಂಗಲ್ ಪೀಸಸ್ ಬಂದಿರೋದು ಏನಿದೆ, ಇಷ್ಟು ವೆರೈಟೀಸ್ ಇಷ್ಟು ಡಿಸೈನ್ ಬಂದಿದೆ.
ಹ್ಮ್ ಹ್ಮ್.
ನೆಕ್ಸ್ಟ್ ಗೌರಿ ಗಣೇಶ ಹಬ್ಬಕ್ಕೆ ಇಷ್ಟು ವೆರೈಟೀಸ್ ಬಂದಿದೆ. ನೆಕ್ಸ್ಟ್ ಮದುವೆ ಸೀಸನ್ ಇದೆ, ಅದು ವೆರೈಟೀಸ್ ನಮ್ಮಲ್ಲಿ ಇದರ ಇದೆ ಅಂತ ಸಿಂಗಲ್ ಸಿಂಗಲ್ ಪೀಸಸ್ ನಾನು ನಿಮ್ಗೆ ಈ ಚಾನೆಲ್ ಅಲ್ಲಿ ತೋರಿಸ್ತಾ ಇರೋದು.
ಹಾ. Okay sir.
ಇದರಲ್ಲಿ ನೀವು ಡೈರೆಕ್ಟ್ ಆಗಿ ಶಾಪಿಗೆ ಬಂದು ವಿಸಿಟ್ ಮಾಡಿ, ಕಲರ್ಸ್ ಗಳು ಅವೈಲಬಲ್ ಇದೆ ನೋಡಿ.
ಹ್ಮ್ ಹ್ಮ್.
ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ red with sky blue combination,
Bentex ಅಲ್ಲಿ. ಹ್ಮ್.
colour combination ಕೂಡ ತುಂಬಾ ಚೆನ್ನಾಗಿದೆ.
colour combination ತುಂಬಾ ಚೆನ್ನಾಗಿದೆ. ಹೌದು ಸರ್.
ಲೇಟೆಸ್ಟ್ ನ್ಯೂ ಡಿಸೈನ್ ನೋಡಿ.
ಹೌದು.
ಇನ್ನೊಂದು ಸ್ಪೆಷಲ್ ವೆರೈಟಿ ಲಾಂಗ್ ಬಾರ್ಡರ್ ಅಲ್ಲಿ ಇವಾಗ ಫ್ಯಾನ್ಸಿ ಕಂಚಿ ಸ್ಟೈಲ್ ಅಲ್ಲಿ ಮಾಡ್ಸಿರೋದು ನೋಡಿ.
ಹ್ಮ್ ಹ್ಮ್.
ಕಲರ್ ಕಾಂಬಿನೇಷನ್ ಡಿಫ್ರೆಂಟ್, ಸೀರೆ ಸೆರಗೆಲ್ಲ ಒಂದೇ ಬರುತ್ತೆ, ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಬರುತ್ತೆ.
ಹೌದು. ಹ್ಮ್. ಕಾಂಟ್ರಾಸ್ಟ್ ಬ್ಲೌಸ್ ಸೂಪರ್, ತುಂಬಾ ಚೆನ್ನಾಗಿದೆ ಸರ್ ಇದು.
ತುಂಬಾ ಜನ ಕೇಳ್ತಾ ಇದ್ರು, ಸರ್ ಸೆಲ್ಫ್ ಬದಲು ಕಾಂಟ್ರಾಸ್ಟ್ ನೀವೇ ಆಪೋಸಿಟ್ ಅಲ್ಲಿ ಮಾರ್ಕ್ಸ್ ಕೊಟ್ಬಿಡಿ ಸರ್ ಅಂದಾಗ ನೋಡಿ ಈ ತರ ಬರುತ್ತೆ.
ಹೌದು ಹೌದು. ಹ್ಮ್ ಹ್ಮ್.
ನೀವು ಅದ್ರಲ್ಲೇ ನಿಮ್ಗೆ ಡಿಸೈನರ್ ಕಾನ್ಸೆಪ್ಟ್ ಅಂದ್ರೆ ನೋಡಿ, ಇದು ರೆಗ್ಯುಲರ್ ಐಟಮ್. ನೀವು ಯಾವಾಗನ ಬನ್ನಿ ಈ ವೆರೈಟೀಸ್ ನಮ್ಮ ಹತ್ರ ಒಂದು 40 to 45 colours available ಇದೆ.
ಇದ್ರಲ್ಲಿ ಇರುತ್ತೆ. ಹ್ಮ್. ಓಕೆ. ಹಾ.
ಇದೆಲ್ಲ ನಮ್ಮ ಹತ್ರ ರೇರ್ ಅಂದ್ರೆ ರೇರ್ ಅಂದ್ರೂ ನೀವು ಎನಿ ಟೈಮ್ ಯಾವಾಗ ಬಂದ್ರು ಕಲರ್ಗಳು ಸಿಗ್ತವೆ.
ಹ್ಮ್.
ಇದು ಒಂದು 50 ಕಲರ್ ಮೇಲಿದೆ ನೋಡಿ, ನೀವು ಅಬ್ಸರ್ವ್ ಮಾಡ್ಬೋದು.
ತುಂಬಾ ಚೆನ್ನಾಗಿದೆ. ಹ್ಮ್.
ನಿಮ್ಗೆ ಎನಿ ಟೈಮ್ ನೀವು ಯಾವಾಗ ಬಂದ್ರು 50 ಸ್ಯಾರೀಸ್ ರೆಡಿ ಇರುತ್ತೆ.
ಓಕೆ. ಹಾ.
ಕಲರ್ ಕಾಂಬಿನೇಷನ್ಸ್, ಡಿಸೈನ್ಸ್, ಪ್ಯಾಟರ್ನ್ಸ್ ಎಲ್ಲ ಬೇರೆ ಬೇರೆ ಬರುತ್ತೆ.
ಹ್ಮ್
ಓಕೆ, ನಮ್ದು ಕೆಳಗಡೆ ಇರೋ ನಂಬರ್ಗೆ ನೀವು ಇದ್ರಲ್ಲಿ ಯಾವ್ದನ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡ್ಬೋದು, ಇಲ್ಲ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇರುತ್ತೆ.
ಹ್ಮ್. ಓಕೆ.
ಡೈರೆಕ್ಟ್ ಆಗಿ ವಿಡಿಯೋ ಕಾಲ್ ಮಾಡಿ ನೀವು ಯಾವ್ದು ಬೇಕೋ ಸೆಲೆಕ್ಷನ್ ಮಾಡ್ಬೋದು. All over world, all over India courier facility ಕೂಡ ಇರುತ್ತೆ.
hmm. ಹಾ.
ಕೊರಿಯರ್ ಚಾರ್ಜ್ ನಿಮ್ದಾಗಿರುತ್ತೆ.
ಓಕೆ. ಹಾ.
ನೀವು ಎಲ್ಲಿ ಬೇಕಾದ್ರೆ ನಾನು ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ನಿಮ್ದೇ ಇರುತ್ತೆ, ಕೊರಿಯರ್ ಫೆಸಿಲಿಟಿ ಇರುತ್ತೆ ನಮ್ಮಲ್ಲಿ.
ಹ್ಮ್. Okay sir, thank you.
Okay, thank you madam.